ಎಲ್ಲರಿಗೂ ನಮಸ್ಕಾರ. ಇಡೀ ದಿನ ಖುಷಿಯಾಗಿರೋಕೆ ಕೆಲವೊಂದು ಟಿಪ್ಸ್ಗಳು. ಬೆಳಿಗ್ಗೆ ಬೇಗನೆ ಏಳುವುದು ಅಂದರೆ ಕೆಲವರಿಗೆ ಇಷ್ಟ, ಹಲವರಿಗೆ ಕಷ್ಟ. ನಾನು ನೈಟ್ ಔಲ್. ಬೆಳಿಗ್ಗೆ ಬೇಗ ಏಳೋದು ಮಾತ್ರ ಸಾಧ್ಯವಾಗಲ್ಲ. ರಾತ್ರಿ ಅಂದರೆ ನಂಗಿಷ್ಟ ಅನ್ನೋರು ನೀವಾಗಿರಬಹುದು. ಆದರೆ ಇನ್ನು ಕೆಲವರಿಗೆ ಬೆಳಿಗ್ಗೆ ಬೇಗನೆ ಎದ್ದು ರಾತ್ರಿ ಬೇಗನೆ ಮಲಗಿದರೇನೆ ಸಮಾಧಾನ. ಬೆಳಿಗ್ಗೆ ಎದ್ದು ವಾಕ್ ಮಾಡುವುದು, ಸೈಕಲಿಂಗ್, ರನ್ನಿಂಗ್, ಜಾಗಿಂಗ್ ಹೀಗೆ ಹಲವು ಆಸಕ್ತಿಯ ಮಂತ್ರಗಳಿಗೆ ಅಡ್ಜಸ್ಟ್ ಮಾಡಿಕೊಂಡವರು ಅನೇಕರು. ಇನ್ನು ಕೆಲವರಿಗೆ ಬೆಳಿಗ್ಗೆ ಸೊಂಪಾದ ನಿದ್ದೆ ಮಾಡದಿದ್ದರೆ ನೆಮ್ಮದಿ ಇಲ್ಲ. ಸೂರ್ಯ ನೆತ್ತಿಗೇರಿದರೂ ಸೋಮಾರಿಯಂತೆ ಹಾಸಿಗೆ ಬಿಟ್ಟೇಳಲು ಮನಸ್ಸಾಗದವರು ಇದ್ದಾರೆ. ರಾತ್ರಿ ಇಡೀ ಫೋನ್, ಸಿನಿಮಾ ಅಂತ ನೋಡಿ ತಡವಾಗಿ ನಿದ್ದೆ ಮಾಡಿ ಬೆಳಿಗ್ಗೆ ಏಳಲು ಸಾಧ್ಯವಾಗದವರು ಇನ್ನೊಂದು ಕಡೆ. ಇನ್ನು ಕೆಲವರಿಗೆ ಬೆಳಿಗ್ಗೆ ಬ್ಲ್ಯಾಂಕೆಟ್ ಒಳಗೆ ತೂರಿಕೊಂಡು ಸುಖ ನಿದ್ರೆ ಮಾಡುವುದೇ ಹಿತವಾದ ಅನುಭವ. ಚಳಿಗಾಲವಾದರಂತೂ ಕತೆ ಮುಗಿದಂತೆ. ಕೆಲಸವಿಲ್ಲದ ರಜಾದಿನಗಳಲ್ಲಂತೂ 10 ಗಂಟೆಯಾದರೂ ಹಾಸಿಗೆಯಿಂದ ಎದ್ದೇಳಲು ಮನಸ್ಸೇ ಆಗದು. ಹಿರಿಯರು ಬೆಳಿಗ್ಗೆ ಬೇಗ ಏಳುವುದನ್ನು ಒಳ್ಳೆಯ ಅಭ್ಯಾಸ ಎಂದೇ ಹೇಳುತ್ತಲೇ ಬಂದಿದ್ದಾರೆ. ವೈದ್ಯರು ಕೂಡ ಇದನ್ನು ಹೇಳುತ್ತಾರೆ. ಬೆಳಿಗ್ಗೆ ಬೇಗನೆ ಎದ್ದರೆ ಅವರಿಗೆ ಸೇರಿದಂತೆ ಅನೇಕ ಲಾಭಗಳು ನಮ್ಮದಾಗುತ್ತವೆ. ಬೆಳಿಗ್ಗೆ ಬೇಗನೆ ಏಳುವುದರಿಂದ ಏನೆಲ್ಲ ಲಾಭಗಳಿವೆ ಎಂಬುದನ್ನು ತಿಳಿಯೋಣ. ಬೆಳಗ್ಗಿನ ಸೂರ್ಯನ ಬೆಳಕು ಚರ್ಮವನ್ನು ಸ್ಪರ್ಶಿಸುವ ಸುಖವೇ ಒಂದು ಅನುಭೂತಿ. ಆರೋಗ್ಯಕರವಾದ ವಿಟಮಿನ್ ಡಿ ನೈಸರ್ಗಿಕವಾಗಿ ಸೂರ್ಯನ ಮೂಲದಿಂದ ಪಡೆಯಲು ಸಾಧ್ಯವಾಗುತ್ತದೆ. ಸಂಜೆಯ ವ್ಯಾಯಾಮಗಳಿಂದ ಬೆಳಿಗ್ಗೆ ಬೇಗನೆ ಎದ್ದು ವ್ಯಾಯಾಮ ಮಾಡುವುದು ಯಾವಾಗಲೂ ಸೂಕ್ತ. ದೇಹಕ್ಕೆ ಎದ್ದ ಕೂಡಲೇ ವ್ಯಾಯಾಮ ಬೇಕಾಗುತ್ತದೆ. ಆದರೆ ಸಂಜೆ ಹೊತ್ತು ದೇಹವನ್ನು ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿಸಬೇಕು. ಅದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕೆಲಸಗಳನ್ನು ಮಾಡಿ ಕೊನೆಗೆ ಕೆಲಸಗಳನ್ನು ಕಡಿಮೆ ಮಾಡುತ್ತಾ ನಂತರ ರಿಲ್ಯಾಕ್ಸ್ ಮಾಡುವುದು, ನಿದ್ದೆ ಮಾಡುವುದು ನಿತ್ಯದ ಕಾಯಕವಾಗಬೇಕೇ ಹೊರತು ಬೆಳಿಗ್ಗೆ ಲೇಟಾಗಿ ಎದ್ದು ಬೇಕೋ ಬೇಡವೋ ಅಂತ ಆಫೀಸಿಗೆ ಹೋಗಿ ಬಂದ ಮೇಲೆ ಜಿಮ್ಗೆ ಹೋಗಿ ದೇಹವನ್ನು ಇನ್ನೂ ದಂಡಿಸುವುದು ಒಳ್ಳೆಯದಲ್ಲ.
ಆಯುರ್ವೇದ ಕೂಡ ಇದನ್ನೇ ಹೇಳುತ್ತದೆ. ದಿನವೂ ಬೇಗನೆ ಎದ್ದು ಕನಿಷ್ಠ ಅರ್ಧ ಗಂಟೆಯಾದರೂ ವ್ಯಾಯಾಮಕ್ಕೆ ಸಮಯ ನೀಡುವುದರಿಂದ ಆರೋಗ್ಯದಲ್ಲಿ ಒಳ್ಳೆಯ ಬದಲಾವಣೆ ಕಾಣಬಹುದು. ಬೆಳಿಗ್ಗೆ ಬೇಗನೆ ಏಳುವುದರಿಂದ ಮಾನಸಿಕವಾಗಿ ಲಾಭವಿದೆ. ಬೇಗನೆ ಎದ್ದು ಹೊರಗೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ಬಂದರೆ ಪಕ್ಷಿಗಳ ಚಿಲಿಪಿಲಿ, ಪ್ರಕೃತಿಯ ತಂಗಾಳಿ ಇತ್ಯಾದಿಗಳಿಂದ ಮನಸ್ಸು ಉಲ್ಲಾಸಿತವಾಗುತ್ತದೆ. ಕೆಲಸ ಮಾಡಲು ಮಾನಸಿಕ ಚುರುಕುತನವು ಹೆಚ್ಚಾಗುತ್ತದೆ. ಮಾನಸಿಕವಾಗಿ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಮನಸ್ಸಿಗೆ ಸುಖ ನೆಮ್ಮದಿ ಸಿಗುತ್ತದೆ. ದೇಹದ ಪಚನಕ್ರಿಯೆ ಚುರುಕುಗೊಳ್ಳುತ್ತದೆ. ಇದರಿಂದ ಒಟ್ಟು ಆರೋಗ್ಯದಲ್ಲಿ ಬದಲಾವಣೆ ಕಾಣುತ್ತದೆ. ನೀವು ಚುರುಕಾಗಬೇಕು ಹಾಗಿದ್ದರೆ ಬೆಳಿಗ್ಗೆ ಬೇಗ ಏಳಿ. ಬೇಗನೆ ಎದ್ದು ವ್ಯಾಯಾಮ ಮಾಡಿ ಶಿಸ್ತಿನಿಂದ ಕಚೇರಿ ಕೆಲಸಗಳನ್ನು ಆರಂಭಿಸಿದಾಗ ಬದುಕಿನಲ್ಲೂ ಶಿಸ್ತು ಬರುತ್ತದೆ. ಕೆಲಸದಲ್ಲಿ ಲವಲವಿಕೆಯು ಹೆಚ್ಚಾಗುತ್ತದೆ. ನಿತ್ಯವೂ ಯಾವ ಕೆಲಸಗಳನ್ನು ಮಾಡಿ ಮುಗಿಸಬೇಕು ಎಂಬುದರ ಬಗ್ಗೆ ಪಕ್ವತೆ ಬರುತ್ತದೆ ಹಾಗೂ ಅಂದುಕೊಂಡ ಹಾಗೆ ಕೆಲಸಗಳನ್ನು ಮಾಡಿ ಮುಗಿಸಲು ಸಾಧ್ಯವಾಗುತ್ತದೆ. ಕೆಲಸದಲ್ಲಿ ಫೋಕಸ್ ಹೆಚ್ಚಾಗುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮಲ್ಲಿ ನೆಮ್ಮದಿ, ಸಂತೋಷ ಹೆಚ್ಚಾಗುತ್ತದೆ. ಇಡೀ ದಿನ ಉಲ್ಲಾಸಿತರಾಗಿ ಖುಷಿಯಿಂದ ಇರಲು ಸಾಧ್ಯವಾಗುತ್ತದೆ. ಜೊತೆಗೆ ರಾತ್ರಿ ದೇಹ ಬಳಸಿ ಸೊಂಪಾದ ನಿದ್ದೆಯು ಬರುತ್ತದೆ. ರಾತ್ರಿ ಸುಖವಾದ ನಿದ್ದೆ, ಹಗಲು ಚುರುಕಾಗಿ ಕೆಲಸಗಳು ಇದ್ದಕ್ಕಿದ್ದಂತೆ ಹೆಚ್ಚು. ಬದುಕಿನಲ್ಲಿ ಇನ್ನೇನು ಬೇಕು? ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.